ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. ಕೆಜಿ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ್ ತಾಲೂಕು ಪಾಳಾ ಕ್ರಾಸ್ನಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿಗಳು ಮತ್ತು ಕಾಲೇಜ್ ವಿದ್ಯಾರ್ಥಿಗಳು ದಿನನಿತ್ಯ ಬಸ್ಸಿಗಾಗಿ ಪಾಳಾ ಕ್ರಾಸಿನಲ್ಲಿ ಸುಮಾರು ನೂರ ಐವತ್ತು ವಿದ್ಯಾರ್ಥಿಗಳು ಪಾಳಾ, ಕಲ್ಕೊಪ್ಪ ಮತ್ತು ಭದ್ರಾಪುರ, ಹೊಸನಗರ ಹಾಗೂ ಕೋಡಂಬಿ ಹಳ್ಳದಮನೆ ಮತ್ತು ಜೋಡಿಕಟ್ಟ, ವೀರಾಪುರ ಹಾಗೂ ರಾಮಾಪುರ ಮತ್ತು ರಾಮಾಪುರ್ ಪ್ಲಾಟ್ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಮಳಗಿ ಮತ್ತು ಶಿರಸಿ ಹಾಗೂ ಮುಂಡಗೋಡ್ ಮತ್ತು ಹಾನಗಲ್ ಕಾಲೇಜುಗಳಿಗೆ ದಿನನಿತ್ಯ ಬಸ್ಸಿಗಾಗಿ ಪರದಾಟವನ್ನು ಮಾಡುತ್ತೇವೆ ಎಂದು ವಿದ್ಯಾರ್ಥಿಗಳು ಬಸ್ಸನ್ನು ತಡೆದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕೆಜಿ ನ್ಯೂಸ್ ಇಂಡಿಯಾ ವರದಿಗಾರರು ಕೇಳಿದ ಪ್ರಶ್ನೆಗೆ ನಾವು ಸುಮಾರು ಒಂದು ವರ್ಷದಿಂದ ದಿನನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದೇವೆ. ಕಾರಣ ಬಸ್ಸುಗಳು ಕಡಿಮೆ ಇರುವುದರಿಂದ ಇರೋ ಬಸ್ಸಿನಲ್ಲಿ ಹತ್ತಿದರೆ ಕಂಡಕ್ಟರ್ ಮತ್ತು ಡ್ರೈವರ್ ಸರಿಯಾಗಿ ಸ್ಪಂದನೆ ಮಾಡುವುದಿಲ್ಲ. ಕಾಲೇಜ್ ವಿದ್ಯಾರ್ಥಿಗಳೆಂದರೆ ಕೀಳಾಗಿ ಕಾಣುತ್ತಾರೆ ಹಾಗೂ ನಮ್ಮನ್ನು ಗದರಿಸುತ್ತಾರೆ. ನಾವಿನ್ನು ಬಸ್ಸನ್ನು ಹತ್ತುತ್ತಾ ಇದ್ದರೂ ಡ್ರೈವರ್ ಬಸ್ಸನ್ನು ಚಲಾಯಿಸುತ್ತಾ ಇರುತ್ತಾರೆ. ನಾವು ಅವರನ್ನು ಪ್ರಶ್ನೆ ಮಾಡಿದಾಗ ನೀವು ಇನ್ನೊಂದು ಬಸ್ಸನ್ನು ಕಾಯ್ದು ಹತ್ತಿ ಬರಬೇಕೆಂದು ಹೇಳುತ್ತಾರೆ. ಹಾಗಾಗಿ ಬಸ್ಸಿಗಾಗಿ ಬೇಸತ್ತು ನಮ್ಮ ಸ್ವಯಂ ಇಚ್ಛೆಯಿಂದ ಇವತ್ತು ಬಸ್ಸನ್ನು ತಡೆ ಮಾಡಿದ್ದೇವೆ. ನಾವು ಯಾವುದೇ ಕಾರಣಕ್ಕೂ ಬಸ್ ಡಿಪೋ ಮ್ಯಾನೇಜರ್ ಬರಲಿಯವರೆಗೂ ನಾವು ಬಸ್ಸನ್ನು ಬಿಡುವುದಿಲ್ಲ ಎಂದು ವಿದ್ಯಾರ್ಥಿಗಳು ರಸ್ತೆ ಮೇಲೆ ಕುಳಿತು ಆಕ್ರೋಶವನ್ನು ಹೊರಹಾಕಿದರು. ನಂತರ ಪೊಲೀಸ್ ಇಲಾಖೆಯವರು ಬಂದು ವಿದ್ಯಾರ್ಥಿಗಳಿಗೆ ಮನವೊಲಿಸುವಂತೆ ಪ್ರಯತ್ನ ಮಾಡಿದರು. ಆದರೂ ವಿದ್ಯಾರ್ಥಿಗಳು ಡಿಪೋ ಮ್ಯಾನೇಜರ್ ಬರಲೇಬೇಕೆಂದು ಹಠ ಹಿಡಿದರು. ಸ್ಥಳೀಯ ಮುಖಂಡರು ಮಕ್ಕಳಿಗೆ ಬುದ್ಧಿವಾದವನ್ನು ಹೇಳಿ ಪೊಲೀಸ್ ಸಿಬ್ಬಂದಿ ಬಂದಿದ್ದಾರೆ, ಅವರು ನಮಗೆ ಭರವಸೆ ಕೊಟ್ಟಿರುತ್ತಾರೆ. ವಿದ್ಯಾರ್ಥಿಗಳು ಇಲ್ಲ ಇಲ್ಲ, ದೊಡ್ಡ ಸಾಹೇಬರು ಬರಲೇಬೇಕು ಎಂದು ಹಠ ಹಿಡಿದರು. ನಂತರ ಮುಖಂಡರು ಮುಂಡಗೋಡ್ ಪಿಎಸ್ಐ ಮತ್ತು ಸಿಪಿಐ ಸಾಹೇಬರಿಗೆ ಫೋನ್ ಹಾಯಿಸಿದಾಗ ಫೋನಿನಲ್ಲಿ ವಿದ್ಯಾರ್ಥಿಗಳ ಭರವಸೆಯನ್ನು ಕೊಟ್ಟರು. ಸಂಬಂಧಪಟ್ಟ ಇಲಾಖೆಯವರನ್ನು ಕರೆಸಿ ಮಾತನಾಡುತ್ತೇವೆ, ನಾಲ್ಕು ಜನ ಮುಖಂಡರು ಹಾಗೂ ನಾಲ್ಕು ಜನ ವಿದ್ಯಾರ್ಥಿಗಳು ಬನ್ನಿ, ಡಿಪೋ ಮ್ಯಾನೇಜರ್ನ ಕರೆಸಿ ಮಾತನಾಡುತ್ತೇವೆ ಎಂದು ವಿದ್ಯಾರ್ಥಿಗಳ ಭರವಸೆಯನ್ನು ಕೊಟ್ಟರು. ತದನಂತರ ವಿದ್ಯಾರ್ಥಿಗಳು ಇವತ್ತು ನಿಮ್ಮ ಮಾತಿಗೆ ಬಸ್ ತಡೆಯನ್ನು ವಾಪಸ್ ತಗೊಳ್ತಾ ಇದ್ದೀವಿ, ನಮ್ಮ ಬೇಡಿಕೆ ಮುಂದಿನ ದಿನಗಳಲ್ಲಿ ಈಡೇರಿದ ಈಡೇರದಿದ್ದಲ್ಲಿ ಅಧಿಕೃತ ಮಾಹಿತಿಯನ್ನು ಕೊಟ್ಟು ಮತ್ತೆ ಬಸ್ ತಡೆಯನ್ನು ಮಾಡುತ್ತೇವೆ ಎಂದು ವಿದ್ಯಾರ್ಥಿಗಳು ಸ್ಪಷ್ಟವಾಗಿ ಹೇಳಿದರು. ಮುಖಂಡರಿಗೆ ಮತ್ತು ಪೊಲೀಸ್ ಇಲಾಖೆಯವರಿಗೆ ಹಾಗೂ ನಮ್ಮ ಕಷ್ಟಗಳಿಗೆ ಸ್ಪಂದನೆ ಮಾಡಿ ಎಂದು ಮನವಿ ಮಾಡಿದರು.
ಏನ್ ಮಾಡಕತ್ತೀರಿ ನೀವು? ನೀವು ಮಾತಾಡ್ಬೇಕಂದ್ರೆ ಮಾತಾಡ್ಬೇಕು.
ಮೊದ್ಲು ನಮ್ಗೆ ಏಳು ಗಂಟೆ ಬಸ್ ಕರೆಕ್ಟ್ ಟೈಮಿಗೆ ಬರ್ತೈತ್ರಿ.
ಹಾ, ನಮಗ್ ಬಸ್ ಇಲ್ರಿ, ನಮ್ ನಿಂತೆ ಹೋರಾಟ ಮಾಡ್ತೇವೆ ನಾವ್ ಅಂತ ಹೇಳ್ಬೇಕು. ಅದು ಬಿಟ್ಟು ನೀವು ನಮಗೂ ಆಫೀಸಿಗೆ ಹೋಗಂಗಿಲ್ಲ, ನೀವು ನಿಮ್ ಶಾಲೆಗೆ ಹೋಗಂಗಿಲ್ಲ, ಹಿಂಗ್ ತರ ಬ್ಯಾಟಿ ನಿಂತ್ಕೊಂಡು ಏನ್ ಮಾಡಕತ್ತೀರಿ?
ಮಾತಾಡ್ತೀನಿ.
ಏಳು ಗಂಟೆ ಬಸ್ ಬರೋದು ಟೈಮಿಗೆ ಬರ್ತಾ ಇಲ್ಲ. ಬೇರೆ ಬಸ್ ನಿಲ್ಸಂಗಿಲ್ಲ. ಏಳು ಗಂಟೆಗೆ ಬಿಟ್ರೆ ಎಂಟು ಗಂಟೆಗೆ ಬರ್ತದ. ಒಂದರಿಂದ ಎರಡು ಬಸ್ ನಮ್ಗೆ ಹಾಕ್ಲೇಬೇಕು. ಸಣ್ಣ ಸಣ್ಣ ಶಾಲೆ ಮಕ್ಳು ಇಲ್ಲಿಂದ ಸಿರ್ಸಿಗೆ ಹೋಗ್ತಾರೆ, ಎಲ್ಲಿ ಲೋಕಲ್ ಹೋಗೋದಿಲ್ಲ. ನಾವ್ ಕೇಳ್ಬೇಕಂದ್ರೆ ಯಾರಿಗ್ ಕೇಳ್ಬೇಕ್ರಿ?
ಅಲ್ಲ, ಇದು ಎಷ್ಟು ದಿವಸದ ಸಮಸ್ಯೆ?
ಒಂದ್ ತಿಂಗಳ ಐತ್ರಿ ಬಸ್ ಬರ್ತಾನೆ ಇಲ್ಲ.
ಬಸ್ ನಿಲ್ತಾ ಇಲ್ಲ.
ಏಳು ಗಂಟೆ ಬಸ್ ಒಂದ್ ದಿನ ಬಂದ್ರೆ ನಾಲ್ಕ್ ದಿನ ಬರೋದಿಲ್ಲ.
ಹಾ,
ಅದು ಏಳು ಗಂಟೆ ಬಸ್ ಬಂದ್ರೆ ನಮ್ಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗೋದಿಲ್ಲ. ಸಾಗರ ಬಸ್ ಬರ್ತದ, ಫುಲ್ ಆದ್ರೆ ಮಳಗಿ ಸ್ಟಾಪ್ ಕೊಡೋದಿಲ್ಲ.
ಹೌದಾ?
ಬಸ್ ಇಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು? ಶಾಲೆ ಮಕ್ಳು ಹೆಂಗ್ ಹೋಗ್ಬೇಕು? ಟೀಚರ್ಸ್ ಎಲ್ಲ ಬೈತಾರೆ, ಹೆಂಗ್ ಬೈಸ್ಕೋಬೇಕು?
ಅಲ್ಲ, ಸಂಬಂಧಪಟ್ಟ ಇಲಾಖೆಯವರು ಏನಾರ ಹೇಳಿದ್ರಾ?
ಸಂಬಂಧಪಟ್ಟ ಇಲಾಖೆ ಫಸ್ಟಿಗೆ ಒಂದ್ ಅರ್ಜಿ ಕೊಟ್ಟಿದಾರ್ರಿ, ಆವಾಗ ಬಿಟ್ರು.
ಹಾ,
ಮತ್ತ್ ಮತ್ತ್ ಅರ್ಜಿ ಕೊಟ್ರೆ ಮತ್ ಬಿಡ್ತಾರೆ ಅವ್ರು. ಅರ್ಜಿ ಕೊಡತನ ಅವ್ರು ಬಿರೋದಿಲ್ರಿ. ಅಂದ್ರೆ ಒಂದ್ಸತಿ ಅರ್ಜಿ ಕೊಟ್ರೆ ಸಾಕಾಗಿಲ್ರಿ ಹಂಗಾದ್ರ. ಮತ್ತೆ ಹಿಂಗ್ ಮಾಡ್ದಾಗ ಒಂದ್ ಅರ್ಜಿ ಆಲ್ರೆಡಿ ಕೊಟ್ಟಾಗೈತ್ರಿ ಅಲ್ಲಿ.
ನಿಮ್ಗೆ ಯಾವ ಟೈಮ್ ಬಸ್ ಬೇಕೀಗ?
ಬೆಳಿಗ್ಗೆ ಬೇಕು ನೋಡ್ರಿ, ಏಳು ಗಂಟೆಗೆ, ಏಳುವರೆಗೆ, ಎಂಟು ಗಂಟೆಗೆ ಈ ಟೈಮಿಗೆ ಬಸ್ ಬೇಕು ನಮ್ಗೆ. ಏಳು ಗಂಟೆದಂತೂ ಮುದ್ದಾಂ ಬೇಕು.
ನೀವು ಎಲ್ಲೇ ಹೋಗಿ, ಯಾವ ಸ್ಕೂಲಿಗೆ ಹೋಗ್ತೀರಿ?
ಸಿರ್ಸಿ ಆಮೇಲೆ ಸ್ಕೂಲಿಗೆ ಹೋಗ್ತಾರ್ರಿ ನಮ್ಮ ಮಕ್ಳೆಲ್ಲ.
ನೀವು ಯಾವ ಸ್ಕೂಲಿಗೆ ಹೋಗ್ತೀಮ್ಮ? ಹಾ, ಏನ್ ಸಮಸ್ಯೆ ಏನ? ಹಾ, ಮಾತಾಡ್ರಿ ಮತ್.
ಇಲ್ಲಿ ಡೈಲಿ ಬಸ್ ಬಸ್ ನಿಲ್ಸಲ್ಲ, ಟೈಮಿಂಗ್ ಸರಿಯಾಗಿ ಬಸ್ ಬರಲ್ಲ. ಇಲ್ಲಿ ಬಸ್ ಸ್ಟ್ಯಾಂಡ್ ಇದ್ರೆ ಅಲ್ಲಿ ನಿಲ್ಲಿಸ್ತಾರೆ, ಇಲ್ಲಾಂದ್ರೆ ಅಲ್ಲಿ ನಿಲ್ಲಿಸ್ತಾರೆ. ನಮಗೆ ಟೈಮಿಂಗ್ ಸರಿಯಾಗಿ ಬಸ್ ಇಲ್ಲ. ಇರೋ ಎರಡು ಬಸ್ ಇದು, ಒಂದು ಇಡಗುಂಜಿ ಬಸ್ಸು ತೆಗ್ದಾರೆ ಎರಡು ಗಂಟೆ ಎಂಟು ಗಂಟೆಗೆ ಇದ್ದಿದ್ದು. ಈ ಟೈಮಿಂಗ್ ಸರಿಯಾಗಿ ಬಸ್ ಇಲ್ಲ. ದಿನ ಇಲ್ಲಿ ಜೋತ್ ಬಿದ್ಕೊ ಹೋಗ್ತಾರೆ, ಬಿದ್ದಿದ್ರೆ ಗಾಲಿಗೆ ಬಿದ್ದು ಸತ್ರ ಆಮೇಲೆ ಮತ್ತೆ ನಮ್ಮ ಮೇಲೆ ಬರ್ತಾರೆ. ಸರ್, ಈಗ ನಮಗೆ ಟೈಮಿಂಗ್ ಏಳು ಗಂಟೆ ಅಂದ್ರೆ ಒಂಬತ್ತು ಗಂಟೆ ಒಳಗೆ, ಇಲ್ಲ ಅಂದ್ರೆ ನಾಲ್ಕರಿಂದ ಐದು ಬಸ್ ಬಿಡಿಸ್ಬೇಕು. ಇಲ್ಲಾಂದ್ರೆ ಈ ಸ್ಟ್ರೈಕ್ ಇಲ್ಲೇ ಕಂಟಿನ್ಯೂ ಆಗ್ತೈತಿ. ಎಲ್ಲ ಆಫೀಸರ್ಸ್ ಇಲ್ಲಿ ಬರ್ಬೇಕೀಗ.
ಅಲ್ಲ, ಈಗ ಈ ಕಂಡಕ್ಟರ್ ಸ್ಪಂದನೆ ಮಾಡಲ್ಲ ಅಥವಾ ಡ್ರೈವರ್ ಸ್ಪಂದನೆ ಮಾಡಲ್ಲ?
ಅವ್ರದ್ದು ಎಂತ ತಪ್ಪಿಲ್ಲ ಸರ್, ಅವರು ಎಷ್ಟು ಆಗ್ತೈತೆ ಅಷ್ಟು ತುಂಬಿಸ್ಕೊ ಹೋಗ್ತಾರ.
ಹ್ಮ್
ಆದ್ರೆ ಇಲ್ಲಿ ಬಸ್ಸೇ ಬಿಟ್ಟಿಲ್ಲ. ಡಿಪೋ ಡಿಪೋದವ್ರದೇ ತಪ್ಪಿದ್ದು, ಕಂಡಕ್ಟರ್ ಡ್ರೈವರ್ದು ತಪ್ಪಲ್ಲ, ಡಿಪೋದವ್ರ ತಪ್ಪು. ಡಿಪೋದವ್ರು ಬಸ್ ಬಿಟ್ರೆ ಇಲ್ಲಿ ಮುಂಡಗೋಡ್ ಡಿಪೋ ಆಗಿದೆ, ಅಲ್ಲಿ ಬಸ್ ಸ್ಯಾಂಕ್ಷನ್ ಆಗಿಲ್ಲ ಆಗಿಲ್ಲ ಅಂತಾರೆ. ಮತ್ತೆ ಡಿಪೋ ಎದಕ್ಕೆ ಮಾಡ್ಸಿದಾರೆ ಅದನ್ನ?
ಬಸ್ ಸ್ಯಾಂಕ್ಷನ್ ಮಾಡಿಸಿ ಡಿಪೋ ಸುಮ್ಮನೆ ಡಿಪೋ ಅದು ಹೆಸರಿಗೆ ಅಷ್ಟೇ ಅಲ್ಲ. ಆ ಡಿಪೋ ಮಾಡಿದ್ರೆ ಅಂದ್ರೆ ಅಲ್ಲಿಂದ ಬಸ್ ಸ್ಯಾಂಕ್ಷನ್ ಮಾಡಿಸ್ಬೇಕೀಗ.
ನಿಮ್ಗೆ ಯಾವ ಯಾವ ಟೈಮಿಗೆ ಬಸ್ ಬೇಕು?
ಏಳು ಗಂಟೆ ಅಂದ್ರೆ ಒಂಬತ್ತು ಗಂಟೆ ಇಲ್ಲ ಒಂಬತ್ತುವರೆ ಒಳಗೆ ನಾಲ್ಕರಿಂದ ಐದು ಬಸ್ ಬೇಕು ಸರ್ ನಮಗೆ.
ಸರ ಪಾಳ, ಗೋಡಂಬಿ, ಹಳ್ಳದ ಮನಿ, ಭಾರತ್ ಮಿಲ್ಲು, ಜೋಡಿಕಟ್ಟ, ರಾಮಾಪುರ, ಇಷ್ಟು ಮಕ್ಕಳು, ಓಣಿಕೇರಿ, ಇಷ್ಟು ಮಕ್ಕಳು ಸೇರಿ ಕಾಲೇಜ್ಗೆ ಹೋಗಂತ ಪರಿಸ್ಥಿತಿ.
ಬರ್ಲಿ, ಎಲ್ಲೈತೆ? ಹಾ, ಬರ್ಲಿ.
ಸಾಲಿ ಮುಖ್ಯವಾಗಿ ಹೋಗಂತ ಬೆಳಗಿನ ಟೈಮ್ ಬಸ್ಸು ಏಳುವರೆಗೊಂದು, ಎಂಟೂವರೆಗೊಂದು, ಒಂಬತ್ತಕ್ಕೊಂದು, ಮೂರು ಬಸ್ಸು ಬೆಳಗಿನ ಟೈಮ್ ಬೇಕೇ ಬೇಕು ಅವಶ್ಯವಾಗಿ. ನಿನ್ನೆಲ್ಲ ಸಾಲಿ ಮಕ್ಕಳು ಕರ್ಕೊಂಬಂದು ವಾಪಸ್ ಮನೆಗೆ ಕರ್ಕೊಂಡು ಹೋಗಿದ್ದೇವೆ. ಅಲ್ಲಿ ನೋಡಿದ್ರೆ ಇವತ್ತು ಕೈ ಕೊಟ್ರು ಅಲ್ಲೇ, ಅಲ್ಲಿ ಮತ್ತೆ ಹೊರಗೆ ಹಾಕ್ತಾರೆ ಅವ್ರನ್ನ. ಅವಾಗ ಏನು ಮಾಡ್ಬೇಕು? ಪ್ರಿನ್ಸಿಪಾಲ್ರಿಗೆ ಏನು ಉತ್ತರ ಕೊಡ್ಬೇಕು ನಾವು?
ಈ ಸ್ಟ್ರೈಕ್ ಮಾಡಿದ್ರಲ್ಲ, ಯಾರ್ಯಾರು ಯಾರು ಮಾಡಿದ್ರಿ? ಈಗ ಏನು ಅರ್ಜಿ ಗಿರ್ಜಿ ಕೊಟ್ಟಿದ್ರು ಅಥವಾ ನೀವು?
ಇಲ್ಲ ಸರ್, ಏನು ಅರ್ಜಿ ಕೊಟ್ಟಿಲ್ಲ. ಬಸ್ ಇಲ್ಲಿ ನಿಲ್ಸೋ ಬಸ್ಸು ಇಲ್ಲಿ ನಿಲ್ಸೋ ಬಸ್ ಒಂದ್ ನೂರು ಮೀಟರ್ ಹಿಂದೆ ನಿಲ್ಸಿದ್ರೆ ನಾವು ಓಡ್ಕೋಗ ಹತ್ಬೇಕು.
ಈಗ ಅವಶ್ಯವಾಗಿ ಇಷ್ಟು ಮಾಡ್ಯಾರ.
ಅಲ್ಲಿ ಅಲ್ಲಿ ಹೋಗಿ ಹತ್ತಿದ್ರೆ ಕಂಡಕ್ಟ್ರು ಡ್ರೈವರ್ ಎಲ್ಲ ಬೈತಾರೆ, ಇಳಿರಿ ಇಳಿರಿ ಅಂತ. ಅದು ಇಲ್ಲಿ ನಿಲ್ಸಿದ್ರೆ ಒಂದ್ ನಾಲ್ಕು ಜನ ಅಂದ್ರೆ ಜಾಸ್ತಿ ಹತ್ತೇವೆ. ಅಲ್ಲಿ ನಿಲ್ಸಿದ್ರೆ ಅಲ್ಲಿಂದ ಅಲ್ಲಿ ಓಡೋಗ ಹತ್ತಾಗ ಆಗ್ತದ. ಅವ್ರು ಓಡಾಗ ಹತ್ತಿರ ಬಸ್ ಬಿಟ್ಕೊ ಹೋಗ್ಬಿಡ್ತಾರ.
ಈಗ ಸ್ಟ್ರೈಕ್ ಮಾಡಿದ್ದು ನಿಮ್ಮ ಸ್ವಯ ಇಚ್ಛೆಯಿಂದ?
ಹಾ, ನಾವು ಸ್ವಇಚ್ಛೆಯಿಂದ, ನಾವು ಯಾವ ಅರ್ಜಿನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಯಾ
ಮೊದ್ಲು ಒಂದ್ಸರಿ ಎಲ್ಲ ಸೇರಿ ಕೊಟ್ಟಿದ್ರು, ಆದ್ರೆ ಅವ್ರೇನು ಅದಕ್ಕೆ ರೆಸ್ಪಾನ್ಸ್ ಮಾಡ್ಲಿಲ್ಲ.
ಹಾ,
ಅದಕ್ಕೆ ಈಗ ಯಾವ ಅರ್ಜಿ ಕೊಡ್ಲಂಗೆ ಹಂಗೆ ಸ್ಟ್ರೈಕ್ ಮಾಡ್ತಾ ಇದೀವಿ.
ನಿನ್ನೆ ಸಮಸ್ಯೆನ ಹಿಂಗ ಇಲ್ಲೆಲ್ಲ ಇಡಿಯೋ ಅದಾವ ನಿನ್ನೆ ಸಮಸ್ಯೆದ್ದು. ಹಾ,
ಈಗ ಸ್ಟ್ರೈಕ್ ಎಲ್ಲಿ ಮಟ್ಟ ಮಾಡ್ತೀರಿ ಈಗ?
ಬಸ್ ಬರೋ ಮಟ ಮಾಡ್ತೀವಿ.
ಮತ್ತೀಗ ಅವ್ರು ಹೋಗ್ಬೇಕಲ್ಲ, ಅವ್ರಿಗೆ ಯಾವತ್ತೂ ಬೇಕಲ್ಲ ಬಸ್ಸು.
ಡಿಪೋ ಮ್ಯಾನೇಜರ್ ಮತ್ತೆ ಡಿಪೋ ಆಫೀಸರ್ಸ್ ಎಲ್ಲ ಇಲ್ಲಿ ಬರ್ಬೇಕು, ಅಲ್ಲಿವರೆಗೂ ಸ್ಟ್ರೈಕ್ ಮಾಡ್ತೀವಿ
ಹೌದಾ? ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರ, ಅವ್ರು ಬಂದು ಏ ನೀವೇನಪ್ಪ ಅಧಿಕೃತವಾಗಿ ಏನು ಕೊಟ್ಟಿಲ್ಲ, ನೀವು ಹೆಂಗೆ ಸ್ಟ್ರೈಕ್ ಮಾಡಿರಿ ಅಂತ ಕೇಳ್ತಾರ ಅವರು. ಅದಕ್ಕೇನು ಉತ್ತರ ಕೊಡ್ತೀರಿ?
ಸರ್. ಒಂದ್ಸರಿ ಕೊಟ್ಟಿದಾರಲ್ಲ ಸರ್, ಅರ್ಜಿ ಕೊಟ್ಟು ಬಂದಿದ್ದಾರೆ, ಅದಕ್ಕೆ ರೆಸ್ಪಾನ್ಸ್ ಮಾಡ್ಲಿಲ್ಲ. ಅದಕ್ಕೆ ಈಗ ಮತ್ತೊಂದ್ಸರಿ ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಇದು ಡೈಲಿ ನಿಮ್ಗೆ ಒಂದು ನರಕ ಯಾತನೆ ಆಗತೈತೆ.
ಡೈಲಿ ಇದೆ ಸರ್, ಡೈಲಿ ನಮ್ಗೆ ಹೋಗಕ್ಕಾಗಲ್ಲ ನೆಟ್ಟಿಗೆ.
ಅವ್ರಿಗೆ ಫೋನ್ ಮಾಡಿದ್ರ ಅಥವಾ ಏನು ಸ್ಟ್ರೈಕ್ ಮಾಡಿದ್ರ? ಮಾಡಿರ ಎಲ್ಲಿ, ಯಾವ ಡಿಪೋ ಮನೆ, ಎಲ್ಲಿಗೆ ರೀ? ಸಿರ್ಸಿ ಮಾಡಿರಾ?
ಅವು ಹುಡುಗರು ಕರ್ಕೊಂಡ್ ಬರ್ತಿತ್ತು, ಇನ್ನೂ ಸ್ವಲ್ಪ ಆಗ್ತಿತ್ತು ಹುಡುಗರು.
ಸ್ವಲ್ಪ ಸರಿ ತಮ್ಮ, ಹಿಂದ್ ಬರ್ರಿ ಈ ಕಡೆ.
ಹಿಂಗ್ ಬಂದು ಬರ್ತಾ ಇತ್ತು ಸರ್ ನಮ್ಮ ಸ್ಟಾಪ್ ಇವಾಗ. ಅದು ಇದಕ್ಕೆ ಯೂಸ್ ಸರ್ ನಮ್ಗೆ ನಮ್ಮ ಸ್ಟಾಪ್. ಈ ಸ್ಟಾಪ್ ಕೊಡು ಅಂದ್ರೆ ಅಲ್ಲಿ ಮರದ ಸ್ಟಾಪ್ ಕೊಡ್ತಾರೆ.
ಯಾರಿಗೆ ಹೇಳ್ಬೇಕು ಸರ್ ಅದನ್ನ? ಸಂಬಂಧಪಟ್ಟರು ಎಲ್ಲರೂ ಹೇಳಾಯ್ತು. ಮತ್ತೆ ಎಂಡಿಗೆ ಏನ್ ಮಾಡ್ಬೇಕು ಸರ್?
ಕಂಡಕ್ಟರ್ಗಳ ಹುಡುಗರ ಜೊತೆ ಸರಿಯಾಗಿ ವರ್ತನೆ ಮಾಡಂಗಿಲ್ಲ. ಏನ್ ಸರ್, ಒಂದಲ್ಲ ಸಮಸ್ಯೆ ಹೇಳ್ದಂಗ್ ಕೇಳ್ರಿ. ಇಲ್ಲ, ಇಲ್ಲೇ ಬಸ್ಸಿನ ಒಂದೊಂದು ಸಮಸ್ಯೆ ಇಲ್ಲ. ಕೆಲವು ಕಂಡಕ್ಟರ್ಗಳು ಸಾರ್ವಜನಿಕ ಕೂಟ, ಹುಡುಗರು ಕೂಟ, ವಿದ್ಯಾರ್ಥಿಗಳು ಕೂಟ ವರ್ತನೆ ಸರಿ ಇಲ್ಲ. ಹೆಂಗ್ ಮಾಡ್ತಾರಂದ್ರ ಒಂಥರ ಮನಿಗ್ ಬಂದಾರ ಆ ಟೈಪ್ ಮಾಡ್ತಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.